Hi friends, welcome to Flavour by Sheeba channel. ಇವತ್ತು ಒಂದು ಕೇರಳ ಸ್ಟೈಲಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಇದು. ಹೆಲ್ದಿ ಫುಡ್ಡು ಮತ್ತು ಡೆಲಿಷಿಯಸ್ ಆಗೂ ಇರುತ್ತೆ. ಇದನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಡೈಲಿ ನನ್ನ ಚಾನಲ್ನ ವಾಚ್ ಮಾಡ್ತಾನೇ ಇರಿ, ಹಾಗೆ ನನ್ನ ಒಂದು ಲೈಕ್ ಕೂಡ ಕೊಡಿ, ಜೊತೆಗೆ ಶೇರ್ ಮಾಡಿ. ಇದು ಜಸ್ಟ್ ಕಡಿಮೆ ಥಿಂಗ್ಸ್ ಅಷ್ಟೇ, ಬಹಳ ಬೇಗ ಆಗುವಂಥದ್ದು. ಅರಿ ಉಂಡ ಅಂತ ಹೇಳ್ತಾರೆ ಮಲಯಾಳಮಲ್ಲಿ. ಅಕ್ಕಿ ಹಿಟ್ಟು ಮತ್ತು ನೇಂದ್ರ ಬಾಳೆಹಣ್ಣಲ್ಲಿ ಮಾಡೋದಿದು. ನೇಂದ್ರ ಬಾಳೆಹಣ್ಣು ನೋಡಿ, ಈ ನೇಂದ್ರ ಬಾಳೆಹಣ್ಣು ಈ ಥರ ಕಪ್ಪಾಗಿರಬೇಕು, ಸಿಪ್ಪೆ ಹಣ್ಣಾಗಿರಬೇಕು, ಆವಾಗಲೇ ಟೇಸ್ಟು. ಒಂದು ಬೌಲಲ್ಲಿ ತೆಂಗಿನಕಾಯಿ ಮತ್ತು ಬಾಳೆಹಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು, ಮತ್ತು ಅಕ್ಕಿ ಹಿಟ್ಟು ರೈಸ್ ಫ್ಲೋರ್ ಇದು, ಸ್ವಲ್ಪ ಏಲಕ್ಕಿ ಪೌಡರು, ಜೊತೆಗೆ ಸಕ್ಕರೆನೂ ಬೇಕು, ಅದನ್ನು ಆಮೇಲೆ ತೋರಿಸ್ತೀನಿ. ಇದು ಫಸ್ಟ್ ಏನು ಮಾಡಬೇಕು ಅಂದರೆ, ಈ ಅಕ್ಕಿ ಹಿಟ್ಟಿದೆ ಅಲ್ವಾ, ಅದನ್ನು ಒಂದು ಬಾಂಡಿ ಇಟ್ಬಿಟ್ಟು ಒಂದು ಟೂ ಮಿನಿಟ್ಸ್ ಅದನ್ನ ಚೆನ್ನಾಗಿ ಬಿಸಿ ಮಾಡಬೇಕು. ಯಾವುದೇ ಅಕ್ಕಿ ಹಿಟ್ಟಾಗಲಿ, ನಿಮ್ಮ ಮನೇಲಿ ಇರುವಂಥ ಅಕ್ಕಿ ಹಿಟ್ಟನ್ನು ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಜಸ್ಟ್ ಅದನ್ನು ಬಿಸಿ ಮಾಡಿ ಒಂದು ಒಳ್ಳೆ ಒಂದು ಸ್ಮ ಒಳ್ಳೆ ಸ್ಮೆಲ್ ಬರುತ್ತೆ ಅದಕ್ಕೆ. ಆವಾಗ ಕೆಳಗಿಳಿಸ್ಕೊಳ್ಳಿ. ಅದು ತಣ್ಣಗಾದಮೇಲೆ ತುರಿದಿಟ್ಟಂಥ ತೆಂಗಿನ ತುರಿ, ಆಮೇಲೆ ಏಲಕ್ಕಿ ಪೌಡರು ಮತ್ತು ಕತ್ತರಿಸಿಟ್ಟ ಬಾಳೆಹಣ್ಣು, ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೋಡಿ. ಬಾಳೆಹಣ್ಣು ಮೇಲೆ ಕಪ್ಪಿರುತ್ತೆ ಸಿಪ್ಪೆ, ಬಟ್ ಒಳಗೆ ನೋಡಿ ಹಣ್ಣು ಎಷ್ಟು ಚೆನ್ನಾಗಿರುತ್ತೆ. ನೇಂದ್ರ ಬಾಳೆಹಣ್ಣು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದಕ್ಕೊಂಚೂರು ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಮಿಕ್ಸ್ ಮಾಡಿ, ಆಯಿತಾ. ಮಿಕ್ಸ್ ಮಾಡಿದಾಗ ಹಿಂಗೆ ಬರುತ್ತೆ, ಉದ್ರುದ್ರಾಗಿರುತ್ತೆ ನೋಡಿ ಹೀಗೆ. ಈ ಥರ ಇರೋ ಟೈಮಲ್ಲಿ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ನೀರು ಹಾಕಬೇಕು, ತುಂಬ ಲೂಸ್ ಮಾಡಿಬಿಡ್ಬಾರ್ದು. ಆಮೇಲೆ ಅದಕ್ಕೆ ಒಂದು ಕಾಲು ಭಾಗದಷ್ಟು ಎಲ್ಲ ಒಂದೊಂದು ಕಪ್ಪಲ್ಲಿ ನಾವು ತೊಗೊಂಡಿದ್ವಿ ಅಕ್ಕಿ ಹಿಟ್ಟು, ಬಾಳೆಹಣ್ಣು, ತೆಂಗಿನ ತುರಿ, ಆದರೆ ಸಕ್ಕರೆನ ಕಾಲು ಭಾಗ ತೊಗೊಳ್ಳಿ, ಹಾಕ್ಕೊಳ್ಳಿ. ಆಪ್ಷನ್ ಇದು, ನಿಮಗೆ ಖುಷಿ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಹಾಗೇ ತಿನ್ಬೋದು. ಬಾಳೆಹಣ್ಣು ಸ್ವೀಟೇ ಇರುತ್ತೆ. ಅದಾದಮೇಲೆ ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಚಿಕ್ಕ ಚಿಕ್ಕ ಉಂಡೆಯಾಗಿ ಮಾಡ್ಕೊಳ್ಬೇಕು. ಈ ಉಂಡೆ ನೈಸಾಗೆಲ್ಲ ಇರಬಾರ್ದು, ಯಾಕಂದರೆ ತೆಂಗಿನ ತುರಿ ಎಲ್ಲ ಇರೋದ್ರಿಂದ ಅದೊಂದು ತರಿ ತರಿಯಾಗಿರುತ್ತೆ, ನೈಸಾಗಿ ಬರಲ್ಲ. ಜಸ್ಟ್ ಅಮುಕ್ಬಾರ್ದು ಜಾಸ್ತಿ, ಜಸ್ಟ್ ಅದನ್ನು ಪ್ರೆಸ್ ಮಾಡಿಬಿಟ್ಟು ಉಂಡೆ ಮಾಡಿ ಇಟ್ಕೊಳ್ಳಿ. ಹೀಗೆಲ್ಲ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಈಗ ಒಂದು ಸ್ಟೀಲ್ ಪಾತ್ರೆಯಲ್ಲಿ ನೀರಿಡಿ, ಒಂದು ದೊಡ್ಡ ಲೋಟದಲ್ಲಿ ನೀರಿಟ್ಟು ಅದು ಕುದಿಯುವಂಥ ಸಮಯದಲ್ಲಿ ತೂತು ಪಾತ್ರೆನ ಇಟ್ಬಿಟ್ಟು ಇದನ್ನು ಫುಲ್ಲು ಇಟ್ಕೊಳ್ಬೇಕು. ಈ ಉಂಡೆನೆಲ್ಲ ಇಟ್ಕೊಳ್ಬೇಕು. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಆಗುತ್ತೆ ಅಷ್ಟೇ, ಭಾಳ ಈಸಿಯಾಗಿ ಆಗುತ್ತೆ ಮತ್ತು ಹೆಲ್ದಿ ಫುಡ್ ಇದು. ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಬೆಂದಿದೆ ನೋಡಿ, ಬೆಂದರೆ ಮಾತ್ರ ಅದು ಹಂಗೆ ಎದ್ದೊಳೋದಿಲ್ಲ, ಅಂದರೆ ಒಡೆದೋಗುತ್ತೆ. ಅದಕ್ಕೆ ಒಂದು ಫೈವ್ ಮಿನಿಟ್ಸ್ ಬೇಯಿಸಿದರೆ ಸಾಕು. ಅದಾದಮೇಲೆ ಬಿಸಿಯಾಗಿ ಸರ್ವ್ ಮಾಡ್ಕೊಂಡು ಜೊತೆಗೆ ಟೀ ಜೊತೆಗೆ ತಿನ್ನಿ, ಭಾಳ ಒಳ್ಳೆಯದು. ಒಂದು ಮೂರು ನಾಲ್ಕು ತಿಂದರೆ ಸಾಕು, ಖುಷಿ ಹೊಟ್ಟೆಗೆ, ಹೊಟ್ಟೆ ಫಿಲ್ ಆಗ್ತದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.